ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ರಸಗೊಬ್ಬರ ಪೂರೈಕೆ ಹಾಗೂ ಅತಿವೃಷ್ಟಿಯಿಂದ ಬೆಳೆ ನಷ್ಟ ಪರಿಹಾರ ಹಾಗೂ ಮಧ್ಯಂತರ ಬೆಳೆ ವಿಮೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕ ಹಿರೇಕೆರೂರು ಹಾಗೂ ರಟ್ಟಿಹಳ್ಳಿ ವತಿಯಿಂದ ರಟ್ಟಿಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಂಕರಗೌಡ ಸಿರಗಂಬಿ ಅಧ್ಯಕ್ಷರು ರಟ್ಟಿಹಳ್ಳಿ ತಾಲೂಕು ಮಾತನಾಡಿ, ಹಿಂಗಾರು ಮಳೆ ಪ್ರಾರಂಭವಾಗಿ ಮುಗಿಯುತ್ತಿದ್ದಂತೆ ಮುಂಗಾರು ಬೇಗನೆ ಪ್ರಾರಂಭವಾಗಿದ್ದು ವಾಡಿಕೆಗಿಂತ ಹೆಚ್ಚು ಆಗಿದೆ. ಕಳೆದ 20 ದಿನಗಳಲ್ಲಿ ಹಗಲು ರಾತ್ರಿ ಎಡೆಬಿಡದೆ ಮಳೆಯಿಂದ ರೈತರ ಜಮೀನಿನಲ್ಲಿ ಅತಿಯಾದ ತೇವಾಂಶ ಹೆಚ್ಚಾಗಿ ತಾಲೂಕಿನ ರೈತರ ಜಮೀನು ಭಾರೀ ನಷ್ಟವಾಗಿ ತೋಟಗಾರಿಕೆ ಬೆಳೆ ಕೂಡ ಹಾಳಾಗಿತ್ತು. ಹಾಗೆ ತಾಲೂಕಿನ ಬೆಳೆ ಕೂಡ ಹಾಳಾಗಿತ್ತು. ಹಾಗೆ ತಾಲೂಕಿನ ಬೆಳೆ ಮೆಕ್ಕೆಜೋಳ, ಸೋಯಾಬೀನ್, ಹತ್ತಿ, ಶೇಂಗಾ ನಷ್ಟವಾಗಿದೆ. ಜಮೀನಿನಲ್ಲಿ ಮುಳ್ಳ ಸಜ್ಜಿ ಕಳೆ ಬೆಳೆದು ಕಳೆ ಕೀಳಲು ಪ್ರತಿ ಎಕರೆಗೆ 10,000 ಖರ್ಚಾಗಿದೆ. ಬೆಳೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಈಗಲೂ ನಿಲ್ಲುವ ಲಕ್ಷಣವಿಲ್ಲ. ಪರಿಸ್ಥಿತಿ ಹೀಗಿದ್ರೂ ಜನಪ್ರತಿನಿಧಿಗಳು ಸುಮ್ಮನೆ ಕುಳಿತಿರೋದು ವಿಪರ್ಯಾಸ. ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ, ಕೃಷಿ ಹಾಗೂ ರೆವಿನ್ಯೂ, ತೋಟಗಾರಿಕೆ ಅಧಿಕಾರಿಗಳು ಬೆಳೆ ಸಮೀಕ್ಷೆ ನಡೆಸಿ ಬೆಳೆ ನಷ್ಟ ಹೊಂದಿದ ರೈತರಿಗೆ ಬೆಳೆ ನಷ್ಟ ಪರಿಹಾರ ಪ್ರತಿ ಎಕರೆಗೆ 25,000 ಪರಿಹಾರ ಕೊಡಬೇಕೆಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಶಂಭು ಮುತ್ತಗಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಫಯಾಜ್ ಸಾಬ್ ದೊಡ್ಡಮನಿ, ಉಪಾಧ್ಯಕ್ಷರು ಕಬಸಪ್ಪ ವಸಾಪುರ, ರಾಜು ಮಳಗೊಂಡರ, ಜಗದೀಶ್ ಶಿರಗಂಬಿ, ಪ್ರಭು ಮುದಿ ಈರಣ್ಣನವರ, ಮಲ್ಲೇಶಪ್ಪ ಶಿರಗಂಬಿ, ಶಿವನಗೌಡ ಪಾಟೀಲ್, ಪ್ರಶಾಂತ್ ದ್ಯಾವಣ್ಣನವರ, ಎಎ ಪಾಟೀಲ್, ಎಆರ್ ಮಣಕನೂರ ಮತ್ತು ಅನೇಕ ರೈತರು ಮುಂತಾದವರಿದ್ದರು. ರಟ್ಟಿಹಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ನಷ್ಟ ಅನುಭವಿಸಿದ್ದಾರೆ. ಇದರ ಬಗ್ಗೆ ಸದನದಲ್ಲಾಗಲಿ ಮತ್ತು ನಮ್ಮ ತಾಲೂಕಿನ ಜನಪ್ರತಿನಿಧಿಗಳಾಗಲಿ ಎಲ್ಲಿ ಯಾವುದೋ ಒಂದು ಚಕಾರ ಶಬ್ದ ಎತ್ತಾ ಇಲ್ಲ. ರೈತರ ಬಗ್ಗೆ ಕಾಳಜಿ ಇಲ್ಲದಂಥ ಸರ್ಕಾರಗಳು ಈಗಾಗಿದ್ದಾವೆ. ಅದಕ್ಕಾಗಿ ನಾವು ಪ್ರತಿಯೊಂದು ಪಡಿಬೇಕಾದ್ರೂ ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯವಾಗಿದೆ. ಆದ ಕಾರಣ ನಾವು ಇವತ್ತು ತಿಳಿಸೋದೇನೆಂದರೆ, ನಾವು ಈಗಾಗಲೇ 8 ದಿವಸ ಗತಿಸಿತ್ತು ಅರ್ಜಿ ಕೊಟ್ಟು ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆಗೆ ಜಂಟಿಯಾಗಿ ಸರ್ವೆ. ತಾಲೂಕಾ ಕೃಷಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, 11,600 ಅರ್ಜಿ ಇಲ್ಲಿವರೆಗೆ ಬಂದವ್ರಿ. ನಾವಿನ್ನೂ ಇಲೆಕ್ಷನ್ ಡ್ಯೂಟಿಗೆ ಹಾಕಿದ್ರು ನಮ್ಮನ್ನು, ನಾವಿನ್ನೂ ಏನು ಕ್ರಮ ಕೈಗೊಂಡಿಲ್ಲ. ಕಂಪ್ಯೂಟರೈಸ್ ಮಾಡಿ 50% ಆಗ್ಯಾವ, ಇನ್ನು 50% ಕಂಪ್ಯೂಟರೈಸ್ ಮಾಡಿ ಇನ್ನೂ 2 ದಿವಸ ಲೇಟ್ ಆಕತಿ. ಶನಿವಾರದಿಂದ ನಾವು ತಂಡ ರಚನೆ ಮಾಡಿ ಜಂಟಿಯಾಗಿ ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆ ಜಂಟಿಯಾಗಿ ನಾವು ರಚನೆ ಮಾಡಿ ರೈತರ ಹೊಲಗಳಿಗೆ ಕಳಿಸ್ತೇವೆ ಅನ್ನೋ ಮಾತು ಹೇಳಿದ್ರು. ತಹಸೀಲ್ದಾರ್ಗೆ ಇನ್ನೂ ಸಂಪೂರ್ಣವಾದ ಮಾಹಿತಿ ಇಲ್ಲ. ಅವರು ಒಂದು 7,000 ಅರ್ಜಿ ಸಮಥಿಂಗ್ ಬಂದಿರ್ಬೇಕ್ರಿ ಅಂತ ಅವರು ಉತ್ತರ ಕೊಡ್ತಾರೆ. ನಮಗೆ ನಾವು ಹೆಚ್ಚಿನ ಕೇಳೋದಿಲ್ಲ, ಆದ್ರೆ ಆ ಗೈಡ್ಲೈನ್ಸ್ ಬಿಟ್ಟು ಆ ರೈತರದ ಹೊಲಕ್ಕೆ ಹೋಗ್ತಾರೆ. ಈಗ ಅವ್ರು ಏನು ಮಾಡ್ತಾರ, ಒಂದು ತಗಂತಾರ, ಒಂದು ಹಾಳಿಗೆ ನಾವು ಅರ್ಜಿ ಕೊಟ್ಟರೆ ತಗಂತಾರ, ಇಷ್ಟ ಹಾಳಾಗೈತಿ, 5 ಗುಂಟೆ 10 ಗುಂಟೆ ಹಿಂಗೆ ಬರೆಯೋ ಒಂದು ಪ್ರವೃತ್ತಿನ ವಿಲೇಜ್ ಅಕೌಂಟೆಂಟ್ ಮಾಡ್ತಾರೆ. ಅದೇನಾದರೂ ಆ ರೀತಿ ಏನಾದರೂ ಆದ್ರೆ ಸರಿಯಾದ ಕ್ರಮ ಕೈಗೊಂಡು ಅವ್ರಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಲ್ಲಿ ತಾಲೂಕು ಆಡಳಿತ ಆಗಲಿ, ಕೃಷಿ ಇಲಾಖೆ ಆಗಲಿ ವಿಫಲ ಆದ್ರು ಅಂದ್ರೆ, ಇವ್ರು ಸರಿಯಾಗಿ ಸರ್ವೆ ಮಾಡಿ, ಜಂಟಿ ಸರ್ವೆ ಮಾಡಿ ರೈತರಿಗೆ ಪರಿಹಾರ ಕೊಡಿಸದೇ ಇದ್ರೆ ನಾವು ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಬೀಗ ಜಡಿದು ಬೃಹತ್ ಪ್ರತಿಭಟನೆಯನ್ನು ಮಾಡ್ಬೇಕಂತ ಮಾಡೇ ಮಾಡೇ ತೀರ್ತೇವೆ ಅಂತ ಈ ಮುಖಾಂತರ ನಾವು ಹೇಳಲು ಇಚ್ಛೆ ಪಡ್ತೇವೆ.
ಅತಿವೃಷ್ಟಿಯಿಂದ ಏನು ಬೆಳೆ ಹಾನಿಗಾಗಿವು ಮತ್ತು ವಿಮೆ, ಮಧ್ಯಂತರ ಅವಧಿಯ ಬೆಳೆ ವಿಮೆಗೂ ಕೂಡ ನಾವು ಮೊನ್ನೆ ರೈತರಿಂದ ಅರ್ಜಿಯನ್ನು ಕೊಡಿಸಿದ್ವಿ.
ಹಾಂ, ಚೆನ್ನಾಗಿದೆ ಸರ್. ಆ ತಕ್ಷಕರ ಅಭ್ಯರ್ಥಿ ಎಲ್ಲ ಬೆಂಗಳೂರು CM ಭೇಟಿ ಮಾಡಿ ಸರ್ ಫೋಟೋ. ಹಾಂ, ಇವರು ಶಾಸಕರು ಬಂದಿದ್ರು ಸರ್ ನೈಟ್.
ಇನ್ನೂ ಅಧಿಕಾರಿಗಳು ಯಾರು ಕೂಡ ಅದನ್ನು ಲಕ್ಷ್ಯಕ್ಕೆ ಹಾಕೊಳ್ಳದೇನೆ ಇದು ಮಾಡಿದಾರೆ.
ಹಾಂ, ಒಬ್ಬರು. ಹಾಂ, ಎಲ್ಲ ಫೋಟೋ ಬಂದಿದೆ ಸರ್.
ಅದಕ್ಕೋಸ್ಕರ ಇವತ್ತು ಪ್ರೆಸ್ ಮೀಟ್ ಮಾಡಿ ಮುಂದಿನ ಒಂದು ಏನು ಕ್ರಮ ತಗೋಬೇಕು ಅನ್ನೋದಕ್ಕೋಸ್ಕರ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ.
ಎಲ್ಲ ಪೇಪರ್ ಸರ್, ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಫೋಟೋ ಹಾಕ್ತಾರೆ ಸರ್. ಫೋಟೋ ಬಂದಿದೆ ಸರ್, ಸರ್. ನೋಡಿ.